ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಖಾತರಿ ಯೋಜನೆಗಳಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಸಂದೇಶವನ್ನು ಹಂಚಿಕೊಂಡಿದ್ದಾರೆ. ಆದರೆ ಇದರಲ್ಲಿ ಯಾವುದೇ ಹುರುಳಿಲ್ಲ. ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ ಪಡೆಯಲು ಖಾತರಿ ಯೋಜನೆಗಳ ಫಲವಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ದೂರದರ್ಶನದೊಂದಿಗೆ ಹುಬ್ಬಳ್ಳಿಯಲ್ಲಿಂದು ಅವರು ಖಾತರಿ ಯೋಜನೆಗಳಿಂದ ಎಲ್ಲರಿಗೂ ಒಳಿತಾಗಲಿದೆ ಎಂದು ಕಾಂಗ್ರೆಸ್ ಭಾವಿಸಿದೆ, ಆದರೆ ಇದು ಸರಿಯಲ್ಲ ಎಂದರು.
ಮತ್ತು ನಮ್ಮ ಸಿದ್ದರಾಮಯ್ಯನವ್ರ ಸಾಹೇಬರು ಟ್ವೀಟ್ ಮಾಡ್ಯಾರ. ಅವರೆಲ್ಲರ ಟ್ವೀಟ್ ಏನು ಅಂತಂದ್ರ, ರ್ಯಾಂಕ್ ಬಂದವರು 2000 ರೂಪಾಯಿ ಬಂದ್ ಕೊಟ್ಟದಕ್ಕೆ ಬಂದದ ಅಂತ. ಮನ್ಯಾಗ ಮಕ್ಕಳು ಹುಟ್ಟಿದ್ರು ನಮ್ಮ 2000 ರೂಪಾಯಿನ ಕಾರಣ ಅಂತ ಹೇಳುವಂತ ಒಂದು ಮಾನಸಿಕತೆಗೆ ಅವ್ರು ಬಂದಾರ.
ಈ ದೇಶದ ಸುಭದ್ರತೆ.
ಕಾಂಗ್ರೆಸ್ ಕೇವಲ ಚುನಾವಣೆಗಾಗಿ ಖಾತರಿ ಯೋಜನೆಗಳನ್ನು ರೂಪಿಸುತ್ತಿದೆ, ಆದರೆ ಪ್ರಧಾನಿ narendra modi ಅವರ ಗ್ಯಾರಂಟಿ ಯೋಜನೆಗಳು ದೇಶದ ಅಭ್ಯುದಯಕ್ಕೆ ಸಹಕಾರಿಯಾಗಿವೆ ಎಂದು ಬಿಜೆಪಿ ಮುಖಂಡ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಕಾಂಗ್ರೆಸ್ ಸರ್ಕಾರ ಖಾತರಿ ಯೋಜನೆಗಳ ಮೂಲಕ ಹಣ ನೀಡುವುದರೊಂದಿಗೆ ದಾರಿ ತಪ್ಪಿಸುತ್ತಿದೆ, ದುಡಿಮೆಗೆ ಪ್ರೋತ್ಸಾಹ ನೀಡದೆ ಬಡವರನ್ನು ವಂಚಿಸುವ ಕೆಲಸ ಮಾಡುತ್ತಿದೆ, ಸರ್ಕಾರದ ಹಣವನ್ನು ಪೋಲು ಮಾಡುತ್ತಿದೆ ಎಂದು ಆರೋಪಿಸಿದರು. ಬಿಜೆಪಿ ಸರ್ಕಾರದ ಮೋದಿ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಉತ್ತಮ ಆರೋಗ್ಯ ಸೌಲಭ್ಯ, ಸಂಪರ್ಕ ವ್ಯವಸ್ಥೆ ದೊರೆಯುತ್ತಿದೆ, ಜನರ ಜೀವನ ಮಟ್ಟವನ್ನು ಸುಧಾರಿಸಲು ಸಹಕಾರಿಯಾಗಿವೆ ಎಂದು ತಿಳಿಸಿದರು.
ಗ್ಯಾರಂಟಿ ಅಂತಂದರೆ ದುಡ್ಡಲ್ಲ. ಕಾಂಗ್ರೆಸ್ನ ಗ್ಯಾರಂಟಿ ಹಣ ನೇರವಾಗಿ ಕೊಡ್ತಕ್ಕಂಥದ್ದು. ಇತ್ತೀಚೆಗೆ ನಾನು ಕೇಳ್ಪಟ್ಟೆ, ಕರ್ನಾಟಕದಲ್ಲಿ ಅನೇಕರಿಗೆ ಹಲವು ತಿಂಗಳುಗಳಿಂದ ಹಣ ಕೊಟ್ಟಿರಲಿಲ್ಲ. ಚುನಾವಣೆ ಬಂತು ಅಂತೇಳಿ ಇತ್ತೀಚೆಗೆ ಎಲ್ಲ ಹಣ ಕೊಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಒಂದು ಟಾಯ್ಲೆಟ್ ಅಲ್ಲ, ಒಂದು ಮರ್ಯಾದೆ ಕಾಪಾಡ್ತಕ್ಕಂಥ
ಬಿಜೆಪಿ ವಕ್ತಾರ ಅಶೋಕ ಗೌಡ, ಉಜ್ವಲ ಯೋಜನೆ, ಮನೆ ಮನೆಗೆ ನೀರು ಒದಗಿಸುವ ಜಲ ಜೀವನ್ ಮಿಷನ್ ಕಾರ್ಯಕ್ರಮಗಳಿಂದ ಮಹಿಳೆಯರಿಗೆ ಸಮಯ ಉಳಿತಾಯವಾಗುತ್ತಿದ್ದು, ಇದರಿಂದ ಅವರು ಅನ್ಯ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಕಾಡಿಗೆ ಹೋಗಿನೋ ಅಥವಾ ತೋಟಗಳಿಗೆ ಹೋಗಿ ಅಲ್ಲಿ ಅದನ್ನು 1 ಅವರ್ ಆಗ್ತಿತ್ತು. ಅವರು 5 ನಿಮಿಷ ಪಾಪ ಟಾಯ್ಲೆಟ್ ಮಾಡೋಕ್ಕೆ 15 ನಿಮಿಷ ಹೋಗೋದು, 15 ನಿಮಿಷ ಬರೋದು, ಅಕ್ಕ ತಂಗಿದ್ರನ್ನೆಲ್ಲ ಬೇರೆಯವ್ರನ್ನೆಲ್ಲ ಇಬ್ಬರಿಸ್ಕೊಂಡು ಕರ್ಕೊಂಡು ಹೋಗೋದು, ಇಂಥ ಕೆಲಸಗಳಾಗ್ತಿತ್ತು. ಇವತ್ತು ಮನೆಯಲ್ಲಿ ಟಾಯ್ಲೆಟ್ ಇರೋದ್ರಿಂದ ಆಕೆಗೆ ಆ 1 ಗಂಟೆ ಸೇವಾಯಿತು, ರಾತ್ರಿ ನಿದ್ದೆ ಚೆನ್ನಾಗಾಗತ್ತೆ. ಅಂದರೆ ಅರ್ಥ ಏನು, 5 ನಿಮಿಷದಲ್ಲಿ ಮುಗೀತು, 1 ಗಂಟೆ ಕೆಲಸ 5 ನಿಮಿಷದಲ್ಲಿ ಮುಗೀತು. ನೋಡಿ ಸಮಯ ನೋಡಿ. ಆಮೇಲೆ ಈಗ ಇನ್ನೊಂದು ಪ್ರಮುಖ ಹರ್ಗರ್ ಜಲ್. ಇಡೀ ಭಾರತದಲ್ಲಿ ಆ್ಯಾವ್ರೇಜ್ 2 ಅವರ್ 25 ನಿಮಿಷ ಇತ್ತು ಏನೋ ನೀರು ತುಂಬತಕ್ಕಂತಹ ಕೆಲಸ ಇಡೀ ಭಾರತದಲ್ಲಿ. ಇವತ್ತೇನಾಯಿತು ಅಂದರೆ, ನಾವು ಮನೆ ಒಳಗಡೆಗೆ ಕೊಳಾಯಿ ಕೊಟ್ಟಿದ್ದರಿಂದ ತತ್ಸುಮಾರು 15 ನಿಮಿಷದಲ್ಲಿ ಆಕೆ ಕೊಳಾಯಿಗಳಲ್ಲಿ ತನಗೆ ಬೇಕಾಗಿರ್ತಕ್ಕಂಥ ನೀರುಗಳನ್ನು ತುಂಬಿಸ್ಕೊಳ್ತಾಳೆ.